ಆರ್ ಜೆ ಮೆಡಿಕಲ್ ಕಾಲೇಜಲ್ಲಿ ಆಗಿರೋ ಒಂದು ಅಮಾನವೀಯ ಘಟನೆ ಇದು ಬರೇ ಒಂದು ವೈದ್ಯರಿಗಷ್ಟೇ ಅಲ್ಲ, ಈ ಮಾನವೀಯತೆ ಮೇಲೇ ಒಂದು ತುಂಬ ಕಪ್ಪು ಚುಕ್ಕೆ. ನಮ್ಮ ಭಾರತ ದೇಶ ಸೆವೆಂಟಿ ಏಯ್ಟ್ ಇಂಡಿಪೆಂಡೆನ್ಸ್ ಅಚೀವ್ ಮಾಡಿದೆ. ನಾವು ಭೂಲೋಕಕ್ಕೆ ಅಷ್ಟೇ ಅಲ್ಲ, ಚಂದ್ರಕ್ಕೂ ಹೋಗಿ ಬಂದಿದ್ದೀವಿ. ಇವತ್ತು ಮಹಿಳೆಯರು ಬರೇ ಒಂದು ಒಂದೇ ಕ್ಷೇತ್ರದಲ್ಲಲ್ಲ, ಹಲವಾರು ಕ್ಷೇತ್ರದಲ್ಲಿ ತಮ್ಮ ಗಣನೀಯವಾದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದು ಒಂದು ಇಂಜಿನಿಯರಿಂಗ್ ಫೀಲ್ಡ್ ಆಗಿರ್ಬೋದು, ಮೆಡಿಕಲ್ ಫೀಲ್ಡ್ ಆಗಿರ್ಬೋದು, ಅಥವಾ ಒಂದು ಸಾಮಾನ್ಯ ಟ್ರಾನ್ಸ್ಪೋರ್ಟ್ ಸಿಸ್ಟಮಲ್ಲಿ ಕೂಡ ಮಹಿಳೆಯರು ಇವತ್ತು ತಮ್ಮ ಗಣನೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರಲ್ಲೂ ವೈದ್ಯಕೀಯ ಕ್ಷೇತ್ರದಲ್ಲಂತೂ ಮಹಿಳೆಯರ ಸೇವೆ ಹೇಳಲಾರ್ದಷ್ಟು, ಮತ್ತು ಅವರ ಒಂದು ಏನು ತ್ಯಾಗ ಬಲಿದಾನ ಇದೆ ಅಲ್ಲ, ಅವರು ಮನೆ ಮಕ್ಕಳು, ತಂದೆ ತಾಯಿಗಳು ಅವ್ರನ್ನೆಲ್ಲ ಮೀರಿ ತಮ್ಮ ಒಂದು ಸೇವೆಗೋಸ್ಕರ, ಜನರ ಸೇವೆಗೋಸ್ಕರ ಇವತ್ತು ಏನು ನಮ್ಮ ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇದ್ದಾರೆ. ಆದರೆ ಈ ಅವರಿಗೆ ಈ ಸಮಾಜದಿಂದ ಏನು ಸಿಗ್ತಾ ಇದೆ ಅದು ಬಹಳ ಶೋಚನೀಯವಾದದ್ದು, ದುಃಖನೀಯವಾದದ್ದು. ಇದೇನು ಅಮಾನವೀಯ ಘಟನೆ ನಡೆದಿದೆ R J K R medical ಕಾಲೇಜಲ್ಲಿ, ಒಂದು ಟ್ರೈನಿ ಡಾಕ್ಟರ್ನ ಈ ಥರ ರೇಪ್ ಮಾಡಿ ಹತ್ಯೆ ಮಾಡೋದು ಇದು ಅಮಾನವೀಯವಾದ ಒಂದು ವಿಷಯ. ಇದಕ್ಕೋಸ್ಕರ ನಾವೆಲ್ಲರೂ ವೈದ್ಯರು ಇವತ್ತು ಸೇರಿದೀವಿ. ನಮಗೆ ಒಂದು ನ್ಯಾಯ ಬೇಕು, ಈ ಒಂದು ಅಮಾನವೀಯ ಘಟನೆಗೆ ಒಂದು ಉತ್ತರ ಬೇಕು. ಇದನ್ನ ಯಾರು ಮಾಡಿದ್ದಾರೆ ಅವ್ರಿಗೆ ಅಂತ ಶಿಕ್ಷೆ ಆಗಬೇಕು. ಮುಂದೆ ಯಾವತ್ತೂ ಕೂಡ ಈ ಥರ ಒಂದು ಘಟನೆಯನ್ನ ಅಥವಾ ಈ ಥರ ಒಂದು ಹೀನವಾದ ಕೃತ್ಯವನ್ನ ಮಾಡೋಕ್ಕಿಂತ ಮುಂಚೆ ಅವ್ರು ಯೋಚನೆ ಮಾಡಬೇಕು. ವೈದ್ಯೋ ದೇವೋಭವ ಅಂತಾರೆ. ವೈದ್ಯರಂದ್ರೆ ನಾವು ಪ್ರತಿ ರೋಗಿಗೆ ಸೇವೆ ಮಾಡ್ತೀವಿ, ಅವರು ನಮ್ಮಲ್ಲಿ ದೇವ್ರು ನೋಡ್ತಾರೆ. ಇವತ್ತೆಂಥ ಪರಿಸ್ಥಿತಿ ಬಂದಿದೆ, ಯಾವ ವೈದ್ಯ ಬೇರೆಯವರ ಜೀವವನ್ನು ರಕ್ಷಣೆ ಮಾಡ್ತಿದ್ಲೋ ಅವಳ ಜೀವ ಬರೇ ಜೀವ ಅಲ್ಲ, ಮಾನಕ್ಕೂ ಕೂಡ ಇವತ್ತು ಧಕ್ಕೆ ಬರ್ತಾ ಇದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ನಾವೆಲ್ಲರೂ ವೈದ್ಯರು ಇವತ್ತು I M ಎಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ನಮಗೆ ಇದಕ್ಕೊಂದು ನ್ಯಾಯ ಬೇಕು. We want justice, we want safety of the doctors. If we are not safe, nobody can safe. If we bleed red, if white coats have been red, then there can be no independence and no meaning for the independence, and we want justice.